ಸಮಥಿಂಗ್ ಸ್ಪೆಷಲ್ ಏನೋ ಇದೆ ಅಂತ ಅನಿಸ್ತಾ ಇದೆ. ಏನಿದೆ ಸರ್ ಜನರಿಗೆ ಹೇಳೋದು? ಯಾಕಂದರೆ ಹಾರರ್ ಥ್ರಿಲ್ಲರ್ಸ್ ತುಂಬ ಸಿನಿಮಾಗಳನ್ನ ನೋಡ್ಬಿಟ್ಟಿದ್ದೀವಿ ನಾವು. ಇದರಲ್ಲಿ ಅಂತಹ ವಿಶೇಷತೆ ಏನು, ಹೇಗೆ ಭಿನ್ನವಾಗಿ ಕಾಡುತ್ತೆ ಅಂತ ಹೇಳಿ.
ಟ್ರೈಲರಿಗೆ ಮತ್ತೆ ಬರೋಣ ಮೇಡಮ್. ನಮ್ಮ ಚುರುಕು ನೋಟವೇ ಅನ್ನೋ ಸಾಂಗು ಹಿಟ್ಟಾಗಿದೆ, ಟ್ರೆಂಡಿಂಗಲ್ಲಿದೆ. ನೀವು ಕೇಳಿದಿರಾ ಸಾಂಗು?
ಹೌದು, ಇಷ್ಟ ಆಗಿದೆ ಸರ್.
ನಿಮ್ಗೆ ಇಷ್ಟ ಆಯಿತಾ? ಓಕೆ ಓಕೆ. ಈಗ ಟ್ರೈಲರಿಗೆ ಬಂದರೆ, ಅಂದರೆ ಈಗ ಟ್ರೈಲರ್ ನೋಡಿರೋರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ ನನಗೇನೋ ಒಂದು ಹೊಸ ಅನುಭವ ಆಯಿತು, ನಾನೇನೋ ಹೊಸದನ್ನು ನೋಡಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ಏನೋ ಫೇಕಾಗಿ ಹೇಳ್ತಾ ಇರೋದಲ್ಲ, ಜೆನ್ಯೂನಾಗಿ ಹೇಳ್ತಾ ಇರೋದು, ಅವ್ರ ಮನಸ್ಸಿಂದ ಬಂದಿರೋದನ್ನ ಹೇಳ್ತಾ ಇರೋದು. ಸೊ ಅಂದರೆ ಒಂದು ಸಸ್ಪೆನ್ಸ್ ಅಡ್ವೆಂಚರ್ ಥ್ರಿಲ್ಲರ್ ಜಾನ್ರ ಇಟ್ಕೊಂಡು ಹೆಣೆದಿರ್ತಕ್ಕಂಥ ಈ ಕಥೆನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ವಿ ನಾವು. ಅಂದರೆ ಇಡೀ ಸಿನಿಮಾ ಒಂದು ಕಾಡಲ್ಲೇ ನಡೆಯುವಂಥ ಕತೆ. ಅದು ಒರಿಜಿನಲ್ ಕಾಡು ತೀರ್ಥಹಳ್ಳಿ, ನಾವು ಹುಟ್ಟಿ ಬೆಳೆದ ಊರದು. ಸೊ ತೀರ್ಥಹಳ್ಳಿ ಕಾಡಲ್ಲೇ ಹೋಗಿ ಶೂಟ್ ಮಾಡಿ ಇವತ್ತಿಗೆ ಅದೆಲ್ಲ ತುಂಬ ಚೆನ್ನಾಗಾಗಿ ಟೆಕ್ನಿಕಲಿ ತುಂಬ ಸೌಂಡ್ ಮಾಡೋ ಥರ ಒಂದು ಸಿನಿಮಾನ ನಾವು ರೆಡಿ ಮಾಡಿದ್ವಿ. ಆ್ಯಂಡ್ ಲೈಕ್ ನಾವು ಕಾಡಲ್ಲಿ ನಡೆಯೋ ಕತೆ ಆಗಿರೋದ್ರಿಂದ ಕಾಡಲ್ಲಿ ನೈಟ್ ನಡೆಯುತ್ತೆ. ನಮಗೆ ನಾವು ಪ್ರತಿಯೊಂದು ಅಂದರೆ ಒಂದು ಹುಳ, ಒಂದು ಇನ್ಸೆಕ್ಟ್ ಸೌಂಡ್ ಹೇಗೆ ಮಾಡುತ್ತೆ, ಒಂದು ಜೀರುಂಡೆ ಹೇಗೆ ಕೂಗುತ್ತೆ, ಒಂದು ಕಾಡಲ್ಲಿ ಒಂದು ನಿಶಬ್ದದಲ್ಲಿ ಒಂದು ಹೇಗೆ ಶಬ್ದ ಇದೆ, ಅದನ್ನೆಲ್ಲ ತುಂಬ ಅದ್ಭುತವಾಗಿ ಕ್ಯಾಪ್ಚರ್ ಮಾಡಿ ಹೆಣೆದಿರುವಂಥ ಟೆಕ್ನಿಕಲಿ ಕೂಡ ಅದನ್ನಷ್ಟು ನಾವು ಬಲಿಷ್ಠ ಮಾಡಿದ್ವಿ. ಆ್ಯಂಡ್ ಅದು ಜನ ಬಂದು ಅದನ್ನು ನೋಡಿ ಆ ಕಾಡನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅವರು ಅಷ್ಟೇ.
ಓಕೆ, ಟ್ರೈಲರ್ ಬಗ್ಗೆ ಹೇಳಿ.
ಹಾಂ,
ಟ್ರೈಲರ್ ಕೂಡ ಜನ ಒಪ್ಪಿದ್ದಾರೆ, ಅಪ್ಪಿದ್ದಾರೆ.
ಟ್ರೈಲರು ಅಂದರೆ ಇವತ್ತಿಗೆ ತುಂಬ ಕಂಟೆಂಟ್ಗಳಿದೆ ಜನ ನೋಡೋದಕ್ಕೆ. ನಾವು ಅದಕ್ಕೇನೋ ಅಟೆನ್ಷನ್ ಕೊಡಬೇಕು ಅಂತಂದರೆ ಅವ್ನಿಗೆ ಏನಾದರೂ ಸ್ಪೆಷಲಾಗಿ ಕೊಡಬೇಕು ಆಡಿಯನ್ಸ್ ಅನ್ನೋರಿಗೆ ಅಲ್ವಾ. ಸೊ ಆ ಥರದೊಂದು ಆಡಿಯನ್ಸಿಗೆ ಓಕೆ, Apayavide Echcharike ಮೂಲಕ ಇಷ್ಟು ದಿನ ಏನೋ ಸಾಂಗು ಬ್ಯಾಚುಲರ್ ಸಾಂಗ್ ಬಂದಾಗ ಅದೊಂದೇನೋ ಕಾಮಿಡಿ ಥರ ಅನ್ನಿಸ್ತವ್ರಿಗೆ, ಆಮೇಲೆ ಚುರುಕು ನೋಟೋ ಸಾಂಗ್ ಬಂದಾಗ ಇದು ಒಳ್ಳೆ ಲವ್ ಸಬ್ಜೆಕ್ಟ್ ಅನ್ನೋ ಥರ ಅನ್ನಿಸ್ತು. ಟೀಸರ್ ಬಿಟ್ಟಾಗ ಏನೋ ಸಮಥಿಂಗ್ ಬೇರೆ ಹೇಳಕ್ಕೆ ಹೋಗ್ತಿದ್ದಾರೆ ಅನ್ನೋ ಒಂದು ಸ್ಟೆಪ್ ತೊಗೊಂಡ್ರು ಆಡಿಯನ್ಸು. ಟ್ರೈಲರ್ಲ್ಲಿ ಅವ್ರಿಗೊಂದು ಉತ್ತರ ಕೊಡ್ತೀವಿ ನಾವು. ಸೊ ಇದು ಕಂಪ್ಲೀಟ್ಲಿ ಒಂದು ಅಡ್ವೆಂಚರ್ ಥ್ರಿಲ್ಲರ್ ಚೆನ್ನಾಗಿದೆ. ಹಾರರ್ ಅಷ್ಟೇ ಕಂಪ್ಲೀಟ್ಲಿ ಒಂದು ಗೋಸ್ಟ್ ಹಾರರ್ ಥರ ಅಲ್ಲದೆ ಒಂದು ಸಸ್ಪೆನ್ಸ್ ಇದೆ, ಒಂದು ಥ್ರಿಲ್ಲರ್ ಇದೆ, ಒಂದು ಒಳ್ಳೆ ಜಾಗದಲ್ಲಿ ನಡೆಯುವಂಥ ಕತೆ, ಏನೋ ಒಂದು ಹೊಸ ಹೊಸ ಒಂದು ವರ್ಡ್ನ ಇವರು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅದನ್ನು ಜನಕ್ಕೆ ಅದನ್ನು ಅನಿಸ್ತಲ್ಲ, ಅದು ನಮ್ಗೆ ಖುಷಿ. ಸೊ ಟ್ರೈಲರ್ ನೋಡಿರೋರಷ್ಟು ಸಿನಿಮಾಗೆ ಬಂದರೆ ಅವ್ರು ಇನ್ನಷ್ಟು ಜನರನ್ನು ಕರೆಸ್ತಾರೆ ಸಿನಿಮಾ ಥಿಯೇಟ್ರಿಗೆ ಅಂತ, ಮೌಟಾಕಲ್ಲಿ ಕರೆಸ್ತಾರೆ ಅನ್ನೋದು ನಮ್ಮ ನಂಬಿಕೆ ಮೇಡಮ್.
ಸೂಪರ್. ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ?
ಹಾಂ, ಆ್ಯಕ್ಚುಲಿ ಈ ಸಿನಿಮಾ ನಾನು ಕತೆ ಬರೆದಾಗ ಇದೊಂದು 30-34 ಡ್ರಾಫ್ಟ್ ಸ್ಕ್ರಿಪ್ಟು ಬರೆದು ಫೈನಲ್ ಮಾಡಿರುವಂಥ ಕತೆ. ಒಂದು 8 ವರ್ಷದಿಂದ ವರ್ಕ್ ಮಾಡಿದ್ದೀನಿ. ಅಂದರೆ 8 ವರ್ಷದ ಹಳೇದು ಅಂತಲ್ಲ, ಅಂದರೆ 8 ವರ್ಷದಿಂದ ಇದ್ರ ಮೇಲೆ ಸಿನಿಮಾ ಅನ್ನೋದೇ ಒಂದು ಕೃಷಿ ಮೇಡಮ್. ಅದು ಎಷ್ಟು ವ್ಯವಸಾಯ ಮಾಡ್ತಾ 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 ಬೆಳೆ ತೆಗಿಬೇಕಲ್ಲ. ಸೊ ಹಾಗೆ 3 ಜನ ಹುಡುಗರು ಬೇಕಾಗ್ತಾರೆ ನನಗೆ. ಅಂದರೆ ಈ ಪಂಚಭೂತಗಳಲ್ಲಿ ಬೆಂಕಿ, ನೀರು, ಗಾಳಿನ ಇಂಡಿಕೇಟ್ ಮಾಡೋ 3 ಪಾತ್ರಗಳು ಅದು, ಓಕೆನಾ. ಸೂರಿ, ಪೆಟ್ಟಿಗೆ ಮತ್ತು ಗಾಬರಿ ಅಂತ ಪಾತ್ರಗಳು. ಆ ಪಾತ್ರಕ್ಕೆ ನಾನು ಆಡಿಷನ್ ಮಾಡಿದಾಗ ನಂಗೆ ಸಿಗೋದೇ ಇಲ್ಲ ಅಂತವ್ರು ಹುಡುಕಿ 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 ಸಾಕಾಗೋಗ್ಬಿಡುತ್ತೆ. ಎಲ್ಲ ಫಿಲ್ಮ್ ಇನ್ಸ್ಟಿಟ್ಯೂಟ್ಗಳನ್ನು, ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಇರೋ ಥಿಯೇಟ್ರ್ಗಳ ಇನ್ಸ್ಟಿಟ್ಯೂಟ್ಗಳನ್ನು ಎಲ್ಲದನ್ನು ಹುಡುಕಿ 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 ಈ 3 ಜನರನ್ನ ಸೆಲೆಕ್ಟ್ ಮಾಡೋದು ನಾನು. ವಿಕಾಸ್ ಉತ್ತಯ್ಯ ಎಲ್ಲರಿಗೂ ಗೊತ್ತು, ಇವತ್ತು Zee Kannadaದಲ್ಲಿ ಮನೆ ಮಾತಾಗಿರೋ ಅಣ್ಣಯ್ಯ ಖ್ಯಾತಿಯ ವಿಕಾಸ್ ಉತ್ತಯ್ಯ ಅವರು ಸೊ ಅಲ್ಲಿ ಅವರು ಈಗ ನಮ್ಮ Apayavide Echcharike ಸಿನಿಮಾ ಮುಗಿದು ಪೋಸ್ಟ್ ಪ್ರೊಡಕ್ಷನ್ ಅಲ್ಲ ಆದಮೇಲೆ ಅವ್ರು ಅಣ್ಣಯ್ಯ ಆಗೋದು. ಅದಕ್ಕಿಂತ ಮುಂಚೆ ಅವರು ವಿಕಾಸ್ ಉತ್ತಯ್ಯ ಅಷ್ಟೇ. ಅವರು ಸೆಲೆಕ್ಷನ್ ಆಗ್ತಾರೆ ಆಡಿಷನ್ ಮೂಲಕನೇ. ಇನ್ನೊಬ್ರು ರಾಘವ್ ಕೊಡಚಾದ್ರಿ, ಇನ್ನೊಬ್ರು ಮಿಥುನ್ ತೀರ್ಥಹಳ್ಳಿ. ಮೂರು ಜನನು ಹಿಂಗೆ ಆಡಿಷನ್ ಮೂಲಕನೇ ಸೆಲೆಕ್ಟ್ ಆಗಿ 8 ತಿಂಗಳು ಅವ್ರಿಗೆ ರಿಹರ್ಸಲ್ಸ್ ಮಾಡಿಸಿ ನಾವು ಆನ್ ಫ್ಲೋರ್ ಹೋಗ್ತೀವಿ. ಯಾಕೆಂದರೆ ಒಬ್ಬೊಬ್ರದ್ದು ಒಂದು ಆ್ಯಕ್ಟಿಂಗ್ ರಿದಮ್ ಬೇರೆ ಥರ ಇರುತ್ತೆ. ನಮ್ಮ ಸಿನಿಮಾ ಅಂತ ಬಂದಾಗ ಅಲ್ಲಿ ಎಷ್ಟು ಬಿಹೇವ್ ಮಾಡಬೇಕು ಅಂತ ನಾನು ಮುಂಚೆ ತುಂಬ ಅಚ್ಚುಕಟ್ಟಾಗಿ ಅದನ್ನು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೆ. ಇಷ್ಟೇ ಬಿಹೇವ್ ಮಾಡಬೇಕು, ಇಷ್ಟೇ ಮಾತಾಡಬೇಕು, ಇಷ್ಟೇ ಅವ್ರಿಗೆ ಆ ಪಾತ್ರದ ಉಸಿರಾಟ ಇಷ್ಟೇ ಇರುತ್ತೆ ಅನ್ನೋದು ನನಗೊಂದು ಗೊತ್ತಿರೋದ್ರಿಂದ ಒಂದು 8 ತಿಂಗಳು ರಿಹರ್ಸಲ್ ಮಾಡಿ ಪಕ್ಕಾ ಇವರೇ ನನ್ನ ಪಾತ್ರಗಳು ಅಂತ ಆದಾಗ ನಾವು ಆನ್ ಫ್ಲೋರ್ ಹೋಗ್ತೀವಿ. ಅದಾದ ನಂತರ ಈ ಸಿನಿಮಾದಲ್ಲಿ ಒಂದು ಏನಂದರೆ ಶೃಂಗಾರ ಎಲ್ಲ ಮಾಡಾದ್ಮೇಲೆ ಒಂದು ಬೊಟ್ಟಿರಬೇಕಲ್ವ, ಸೊ ಆ ಬೊಟ್ಟಿಗೆ ನಮ್ಮ ರಾಧಾ ಭಗವತಿಯವರು ಹೀರೋಯಿನ್ ಆಗಿ ಬರ್ತಾರೆ. ಅವ್ರು ಎಷ್ಟು ಮುದ್ದಾಗಿ ಕಾಣ್ತಾರೆ, ಎಷ್ಟು ಮುಗ್ಧತೆಯಿಂದ ಕಾಣ್ತಾರೆ ಅಂತ ಆಲ್ರೆಡಿ ಚುರುಕು ನೋಟವೇ ಸಂಘಲೆಲ್ಲ ನೋಡಿ ಖುಷಿಪಟ್ಟಿದ್ದಾರೆ. ಸೊ ಇದು ನನ್ನ ತಾರಾ ಬಳಗ. ಅದಲ್ಲದೆ ಹರಿಣಿ ಶ್ರೀಕಾಂತ್ ಅವರಿದ್ದಾರೆ, ಅವರು ಸೀನಿಯರ್ ಆರ್ಟಿಸ್ಟ್ ಗೊತ್ತು, ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಈ ಮೂಲಕ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಹರಿಣಿ ಮೇಡಮು kannada ಇಂಡಸ್ಟ್ರೀಲಿ ಅವರು ಅವರ ಕರಿಯರಲ್ಲಿ ಎಲ್ಲೂ ಮಾಡದಿರೋ ಒಂದು ಪಾತ್ರ ಮಾಡಿದ್ದಾರೆ. ಅದನ್ನು ಬಂದು ಥಿಯೇಟ್ರಲ್ಲೇ ನೋಡ್ಬೇಕು ನೀವು. ನಾನು ತುಂಬ ಅಥೆಂಟಿಕ್ಕಾಗಿ ಹೇಳ್ತಾ ಇದ್ದೀನಿ, ಎಲ್ಲೂ ಮಾಡದಿರೋ ಪಾತ್ರ, ಅಷ್ಟು ಒಂದು ಡೈಮೆನ್ಷನು, ಅಷ್ಟು ಡೈನಾಮಿಕ್ ಆಗಿರುವಂಥ ಒಂದು ಪಾತ್ರನ ಅವರು ಮಾಡಿದ್ದಾರೆ. ಅದು ಸಿನಿಮಾ ನೋಡಾದ್ಮೇಲೆ ಮತ್ತೆ ಅದು ಚರ್ಚೆಗೆ ಬರುತ್ತೆ. ಆ ಥರದೊಂದು ಪಾತ್ರ ಮಾಡಿದ್ದಾರೆ. ಮತ್ತು ಲಂಕೇಶ್ ಶ್ರವಣ ಅಂತ ಒಬ್ಬರು ಮಾಡಿದ್ದಾರೆ, ಕುಮಾರ್ ಶಿವಮೊಗ್ಗ, ಅಶ್ವಿನ್ ಹಾಸನ್ನು, ಆಮೇಲೆ ಒಂದಷ್ಟು ಈ ಥರ ಎಲ್ಲ ಸ್ವಲ್ಪ ಹೊಸಬರಿಗೆ ಹೋಗ್ತೀನಿ ನಾನು. ಯಾಕೆಂದರೆ ನನ್ನ ಪಾತ್ರದ ಒಬ್ಬ ಪಾತ್ರ ಮಾಡೋನ್ ಹಿಂದೆ ಏನೂ ಬ್ಯಾಗೇಜ್ ಇರಬಾರ್ದು, ಅಂದರೆ ಅವರು ಪಾತ್ರಧಾರಿಯಾಗಿ ಮಾತ್ರ ಕಾಣಿಸ್ಬೇಕು ಅನ್ನೋ ಒಂದು ಕಥೆಯಲ್ಲಿ ಆ ಥರ ಒಂದು ಇರೋದ್ರಿಂದ, ಅಷ್ಟು ಪ್ಯೂರ್ ಕತೆ ಕಂಟೆಂಟ್ ಆಗಿರೋದ್ರಿಂದ ಸೊ ಪಾತ್ರಗಳನ್ನ ಈ ಥರ ಹೆಣ್ಕೊಂಡು ಹೋಗ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.